ನಮಸ್ಕಾರ ಸ್ನೇಹಿತರೆ, ನಮ್ಮ ಕನ್ನಡ ಮರಾಠಿ ಚಾನಲ್ಗೆ ಹಾರ್ದಿಕ ಸ್ವಾಗತ. ಇಂದು ನಾನು ಕೇವಲ ಕನ್ನಡದಲ್ಲೇ ವಿಡಿಯೋ ಮಾಡಿದ್ದೇನೆ, ಯಾಕೆಂದರೆ ಇದು ನಮ್ಮ ಹತ್ತೊಂಬತ್ತು ನೂರ ತೊಂಬತ್ತೈದನೇ ಬ್ಯಾಚಿನ ವಿಶೇಷ ಗುರುವಂದನಾ ಕಾರ್ಯಕ್ರಮ. ಈ ವಿಡಿಯೋ ಮೂಲಕ ನಿಮ್ಮನ್ನೂ ಈ ನೆನಪಿನ ಜಾತ್ರೆಯಲ್ಲಿ ಸೇರಿಸಿಕೊಳ್ಳುತ್ತಿದ್ದೇನೆ. ಆದ್ದರಿಂದ ಪೂರ್ಣ ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮರೆಯಬೇಡಿ. ದೀಪ ಪ್ರಜ್ವಲನದೊಂದಿಗೆ ಆರಂಭಗೊಂಡ ಈ ಸ್ಮರಣೀಯ ಕ್ಷಣ ಗುರು ಶಿಷ್ಯ ಬಾಂಧವ್ಯದ ಅಚ್ಚಳಿಯ ಚಿಹ್ನೆಯಾಗಿ ಇತಿಹಾಸದಲ್ಲಿ ಉಳಿಯುವಂತಾಗಿದೆ. ರಬಕವಿಯ ಬ್ರಹ್ಮಾನಂದ ಮಠದ ಪರಮಪೂಜ್ಯ ಶ್ರೀ ಸ್ವಾಮಿ ಸಿದ್ ಸಿದ್ದೇಶ್ವರರ ಹಸ್ತದಿಂದ ದೀಪ ಪ್ರಜ್ವಲನದೊಂದಿಗೆ ಗುರುವಂದನಾ ಕಾರ್ಯಕ್ರಮಕ್ಕೆ ಸ್ಮರಣೀಯ ಆರಂಭವಾಯಿತು. ಆಗ ಗುರುಸ್ಥಾನವೇ ಅತಿ ಉನ್ನತ. ಗುರುಗಳು ಜ್ಞಾನದ ಬೆಳಕಿನಿಂದ ವಿದ್ಯಾರ್ಥಿಗಳ ಜೀವನ ಮಾರ್ಗವನ್ನು ಜೀವನ ಮಾರ್ಗವನ್ನು ಬೆಳಗಿಸುವ ದೀಪಸ್ತಂಭಗಳು. ಈ ನಿಸ್ವಾರ್ಥ ತ್ಯಾಗ, ಮಾರ್ಗದರ್ಶನ ಮತ್ತು ಆಶೀರ್ವಾದಗಳನ್ನು ಸ್ಮರಿಸಿ ರಬಕವಿಯ ಶಿವದಾಸಿಮಯ್ಯ ಕಾರ್ಯಾಲಯದಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತೈದರ ಬ್ಯಾಚ್ ವಿದ್ಯಾರ್ಥಿಗಳು ತಮ್ಮ ಮೂವತ್ತು ವರ್ಷದ ರಿಯೂನಿಯನ್ ಪ್ರಯುಕ್ತ ಅಭಿಮಾನ ಭಾವದಿಂದ, ಕೃತಜ್ಞತೆಯ ಮನೋಭಾವದಿಂದ ಗುರುವಂದನಾ ಕಾರ್ಯಕ್ರಮವನ್ನು ಆಯೋಜಿಸಿದರು. ಆಗಮಿಸಿದ ಪ್ರತಿಯೊಬ್ಬ ಗುರುಗಳಿಗೆ ವಿದ್ಯಾರ್ಥಿಗಳು ಒಬ್ಬೊಬ್ಬರಂತೆ ವೇದಿಕೆಗೆ ಬಂದು ಗೌರವ ಸಲ್ಲಿಸಿದರು. ಪ್ರತಿ ಗುರುವಂದನೆಗೆ ಐದರಿಂದ ಹತ್ತು ವಿದ್ಯಾರ್ಥಿಗಳ ವಿಶೇಷ ತಂಡ ಆಯ್ಕೆ ಮಾಡಲ್ಪಟ್ಟಿದ್ದು, ಇದರಿಂದ ಪ್ರತಿಯೊಬ್ಬ ಗುರುಗಳಿಗೆ ಸಮರ್ಪಿತ ವಂದನೆ ಸಲ್ಲಿಸಿದರು ಅವಕ ಸಲ್ಲಿಸಲು ಅವಕಾಶ ಕಲ್ಪಿಸಲಾಯಿತು. ಪೂರ್ಣ ಕಾರ್ಯಕ್ರಮವು ಅತ್ಯಂತ ಶಿಸ್ತಿನಿಂದ ಶಿಸ್ತಿನಿಂದ ಹಾಗೂ ಸಮರ್ಪಕವಾಗಿ ನಡೆದು ಎಲ್ಲರ ಹೃದಯ ಗೆದ್ದಿತು. ವಿಶೇಷವಾಗಿ ಕೆಲ ವಿದ್ಯಾರ್ಥಿಗಳು ಮುಂದಾಗಿ ಬಂದು ಸಂಪೂರ್ಣ ನಿರ್ವಹಣೆಯನ್ನು ಹೊಣೆ ಹೊತ್ತರು. ಅವರ ಪರಿಶ್ರಮ ಹಾಗೂ ಸಣ್ಣ ಸಣ್ಣ ವಿವರಗಳತ್ತ ಕೊಟ್ಟ ಗಮನದಿಂದ ಯಾವ ಕೊರತೆಯೂ ಉಂಟಾಗದೆ ಕಾರ್ಯಕ್ರಮ ಯಶಸ್ವಿಯಾಗಿ ಪೂರ್ಣಗೊಂಡಿತು. ಈ ಮೂವತ್ತು ವರ್ಷದ ಬಳಿಕದ ಹತ್ತೊಂಬತ್ತು ನೂರ ತೊಂಬತ್ತೈದರ ಬ್ಯಾಚ್ ರು ರಿಯೂನಿಯನ್ ಸಂದರ್ಭದಲ್ಲಿ ಆಯೋಜಿಸಲಾದ ಗುರು ವಂದನಾ ಕಾರ್ಯಕ್ರಮ ವಿದ್ಯಾರ್ಥಿ ಗುರುಗಳ ನಡುವೆ ಆತ್ಮೀಯ ಬಾಂಧವ್ಯವನ್ನು ಮತ್ತಷ್ಟು ಗಾಢಗೊಳಿಸಿ ಸ್ಮರಣೀಯ ನೆನಪನ್ನು ಹಂಚಿಕೊಂಡಿತು. ಗುರುವಂದನಾ ಕಾರ್ಯಕ್ರಮದ ಸಕಲ ಸಿದ್ಧತೆಗಳನ್ನು ಅತ್ಯಂತ ನಿಖರವಾಗಿ, ಶಿಸ್ತಿನಿಂದ ಹಾಗೂ ಹೃದಯಂಗಮವಾಗಿ ರೂಪಿಸಲಾಗಿತ್ತು. ಪ್ರತಿಯೊಬ್ಬ ವಿದ್ಯಾರ್ಥಿಗೂ ತಮ್ಮ ಗುರುಗಳಿಗೆ ಗೌರವ ಸಲ್ಲಿಸುವ ಅವಕಾಶ ನೀಡಲಾಗಿತ್ತು. ಆ ಕ್ಷಣಗಳು ವಿದ್ಯಾರ್ಥಿಗಳ ಮನಸ್ಸಿನಲ್ಲಿ ಸದಾಕಾಲ ನೆನಪಾಗಿ ಉಳಿಯುವಂಥವು. ಗುರುಗಳಿಗೆ ಹಾರ, ಶಾಲ್ ಮತ್ತು ಶ್ರೀಫಲ ಸಮರ್ಪಣೆ ಮಾಡುವಾಗ ವಿದ್ಯಾರ್ಥಿಗಳು ನಿಜವಾದ ಭಕ್ತಿಯಿಂದ ಅವರ ಚರಣಗಳಿಗೆ ನಮಸ್ಕಾರ ಸಲ್ಲಿಸಿ ಆಶೀರ್ವಾದಗಳನ್ನು ಪಡೆದರು. ಆ ಸಂದರ್ಭದ ವಾತಾವರಣವು ಭಾವಪೂರ್ಣತೆಯಿಂದ, ಸಂತೋಷದಿಂದ ಹಾಗೂ ಕೃತಜ್ಞತೆಯಿಂದ ತುಂಬಿ ಹರಿಯುತ್ತಿತ್ತು. ಪ್ರತಿಯೊಂದು ಕ್ಷಣವೂ ಅತ್ಯಂತ ಸೌಂದರ್ಯಮಯವಾಗಿದ್ದು ನೋಡುವವರ ಕಣ್ಣುಗಳಲ್ಲಿ ಆನಂದದ ಕಮಲವನ್ನು ಅರಳಿಸಿತ್ತು. ಇಂತಹ ದೃಶ್ಯಗಳು ಗುರು ಶಿಷ್ಯರ ಸಂಬಂಧದ ಮಹತ್ವವನ್ನು ನಮಗೆ ಮರುಮರು ನೆನಪಿಸುತ್ತವೆ. ವಂದನೆಯ ಕಾರ್ಯಕ್ರಮ ಮುಗಿದ ನಂತರ ನಮ್ಮ ಹತ್ತೊಂಬತ್ತು ಹತ್ತೊಂಬತ್ತು ನೂರ ತೊಂಬತ್ತೈದನೇ ಬ್ಯಾಚ್ ಎಲ್ಲರೂ ಸೇರಿ ಮಾಡಿದ ಆ ಡಾನ್ಸ್, ಆಹಾಹಾ, ನಿಜವಾಗಿಯೂ ಮರೆಯಲಾಗದ ಕ್ಷಣ. ಇವತ್ತು ಎಲ್ಲರಿಗೂ ತಮ್ಮ ತಮ್ಮ ಜವಾಬ್ದಾರಿಗಳು, ಕೆಲಸ, ಕುಟುಂಬ, ಜೀವನದ ಹಾದಿಗಳು ಬದಲಾಗಿರಬಹುದು. ಆದರೆ ಆ ಕ್ಷಣದಲ್ಲಿ ಯಾರು ಯಾವ ಸ್ಥಾನದಲ್ಲಿದ್ದಾರೆ ಅನ್ನೋದನ್ನು ಮರೆತು ಮತ್ತೆ ಹಳೆಯ ಶಾಲಾ ದಿನಗಳ ನಿರಾಳತೆಯಲ್ಲಿ ತೇಲಿ ಬಂದ ಹಾಗಾಯಿತು. ಯಾರೋ ಡಾನ್ಸ್ ಮಾಡಿದ್ರು, ಯಾರೋ ಎಕ್ಸರ್ಸೈಸ್ ಮಾಡಿದರು, ಕೆಲವರು ಹಾಡಿಗಿಂತ ಬೇಗ ಕುಣಿದರು, ಇನ್ನು ಕೆಲವರು ಹಾಡು ಮುಗಿದ ಮೇಲೂ ನಿಲ್ಲದೆ ಕುಣ್ ಕುಣಿದ್ರು. ಆದರೆ ಒಟ್ಟಾಗಿ ಎಲ್ಲರ ನಗು, ಉತ್ಸಾಹ ಆ್ಯಂಡ್ ಫುಲ್ ಎನರ್ಜಿ. ಇವರೆಲ್ಲ ಸೇರಿ ಮೂವತ್ತು ವರ್ಷಗಳ ಬಳಿಕವೂ ಹತ್ತೊಂಬತ್ತು ನೂರ ತೊಂಬತ್ತೈದನೇ ಬ್ಯಾಚ್ ಹೃದಯದಿಂದ ಇನ್ನೂ ಯಂಗ್ ಅನ್ನೋದಕ್ಕೆ ಸಾಕ್ಷಿ ನೀಡಿದವು. ವಯಸ್ಸು ಏನೇ ಇರಲಿ, ಮನಸ್ಸಿನಲ್ಲಿ ಇನ್ನೂ ಯಂಗ್, ಫುಲ್ ಎನರ್ಜಿ. ಈ ಕ್ಷಣಗಳು, ಈ ನೆನಪುಗಳು ಜೀವನ ಪೂರ್ಣ ಹೃದಯದಲ್ಲಿ ಉಳಿಯುವಂಥವು. ಗುರುವಂದನೆಯ ನಂತರ ನಾವು ಎಲ್ಲರೂ ಒಂದಾಗಿ ಸೇರಿ ಮಾಡಿದ ಆ ಸಂಭ್ರಮ, ನೃತ್ಯ, ಮೋಜು ಇವು ಎಲ್ಲ ಕೇವಲ ಒಂದು ಫಂಕ್ಷನ್ ಅಲ್ಲ, ಆದರೆ ಹಳೆಯ ನೆನಪುಗಳನ್ನು ಜೀವಂತವಾಗಿಸಿದ ಸುಂದರ ಕ್ಷಣಗಳಾಗಿವೆ. ಈ ವಿಡಿಯೋ ಮೂಲಕ ನಿಮ್ಮನ್ನೂ ಆ ನೆನಪಿನ ಜಾತ್ರೆಯಲ್ಲಿ ಸೇರಿಸಿಕೊಳ್ಳುತ್ತಿದ್ದೇನೆ. ಆದ್ದರಿಂದ ಪೂರ್ಣ ವಿಡಿಯೋ ನೋಡಿ, ಲೈಕ್, ಸಬ್ಸ್ಕ್ರೈಬ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಮಾಡೋದು ಮರೆಯಬೇಡಿ. Okay, thank you.